S, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day: your better tomorrow built today. ನಿಮ್ಮ ಸುಂದರ ನಾಳೆಗಳು ಇವತ್ತು ನಿರ್ಮಾಣ ಆಗ್ತಾವೆ. ಯಾವುದರ ಆಧಾರ ಮೇಲೆ ನಿರ್ಮಾಣ ಆಗ್ತಾವ ಅಂದ್ರೆ, ಇವತ್ತಿನ ದಿನವನ್ನು ನೀವು ಯಾವ ಥರ ಬಳಸ್ಕೋತೀರಿ, ನಿಮ್ಮ ಸಾಧನೆಗಾಗಿ, ನಿಮ್ಮ ಗುರಿಗಾಗಿ ಎಷ್ಟು ಅದ್ಭುತವಾಗಿ, ಎಷ್ಟು ಉಪಯುಕ್ತವಾಗಿ ಬಳಸ್ಕೋತೀರಿ, ಅದರ ಮೇಲೆ ನಿಮ್ಮ ಸುಂದರ ನಾಳೆಗಳು ಡಿಪೆಂಡ್ ಆಗ್ತವೆ. ಸೊ ಹಾಗಾಗಿ ನೀವು NMMS ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದಿರಿ, ನೀವು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ಬೇಕಾದ್ರೆ ಪ್ರತಿ ದಿನನೂ ಕೂಡ ಭಾಳ ಇಂಪಾರ್ಟೆಂಟ್. ಇವತ್ತಿನ ದಿನವನ್ನು ನೀವು ತುಂಬ ಚೆನ್ನಾಗಿ NMM ಸ್ಟಡಿಗಾಗಿ ಬಳಸ್ಕೊಂಡಿದ್ದೆ ಆದ್ರೆ ನೀವು ಮುಂದೆ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಿ ಹಣವನ್ನು ಪಡೆಯುವಂಥ, ಸಾಕಷ್ಟು ಶೈಕ್ಷಣಿಕ ಲಾಭವನ್ನು ಪಡೆಯುವಂಥ ಸುಂದರ ನಾಳೆಗಳು ನಿಮಗೆ ನಿರ್ಮಾಣ ಆಗ್ತವೆ. ಅದಕ್ಕೆ ಆ ರೀತಿ ನೀವು ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಸ್, ಇವತ್ತಿನ ಕಾನ್ಸೆಪ್ಟ್ ಏನಂದ್ರೆ VENN DIAGRAMS, ವೆನ್ ಚಿತ್ರಗಳು ಅಂತ ಕರಿತೇವೆ ನಾವು. ಭಾಳ ಸಿಂಪಲ್ ಆಗಿರುವಂಥ ಕಾನ್ಸೆಪ್ಟ್. ಒಂದು ಸೇಯಿಂಗ್ಸ್ ಐತಿ ಇಂಗ್ಲೀಷ್ ಒಳಗೆ, "One pictures tells thousand words" ಅಂತ. ಅಂದ್ರೆ ಒಂದು ಚಿತ್ರ 1000 ಶಬ್ದವನ್ನ ಹೇಳ್ತೈತಂತೆ. ಒಂದು ಚಿತ್ರಕ್ಕೆ ಅಷ್ಟು ಕೆಪಾಸಿಟಿ ಇರ್ತೈತಿ. ಹಾಗಾಗಿ ಒಂದು ಲಾಜಿಕ್, ತಾರ್ಕಿಕತೆಯನ್ನ ತುಂಬಾ ಸುಲಭವಾಗಿ ಈ ಚಿತ್ರಗಳ ಮೂಲಕ ನಾವು ಕಲಿಬಹುದು. ಈ ವೆನ್ ಚಿತ್ರಗಳು ಅನ್ನುವಂಥ ಕಾನ್ಸೆಪ್ಟ್ ಮೇಲೆ ನಿಮಗೆ 90 ಪ್ರಶ್ನೆಗಳಲ್ಲಿ ಕನಿಷ್ಠ ಒಂದು 3ರಿಂದ 4 ಪ್ರಶ್ನೆ ಅಂತೂ ಇರ್ತವು. ಇವು ನೀವು 3ಕ್ಕೆ 3, 4ಕ್ಕೆ 4 ತುಂಬಾ ಸುಲಭವಾಗಿ ಗಳಿಸ್ಬೋದು. ಯಾವಾಗ ಗಳಿಸ್ಬೋದು ಅಂದ್ರೆ ಈ ಪರಿಕಲ್ಪನೆ ತುಂಬಾ ಚೆನ್ನಾಗಿ ತಿಳ್ಕೊಂಡಾಗ. ಅದಕ್ಕೆ ನಾವು ಬೇಸಿಕ್ ಕಾನ್ಸೆಪ್ಟ್ ತಿಳ್ಕೊಳ್ಳೋಣ ಫಸ್ಟ್. ಏನೈತೆ ಬೇಸಿಕ್ ಕಾನ್ಸೆಪ್ಟ್? VENN DIAGRAMS ಅಂದ್ರೆ ಒಂದು ನಾಲ್ಕೈದು ಥರ ಚಿತ್ರಗಳು ಬರ್ತಾವೆ. ಇದು ಒಂದೇ ಟೈಪ್ ನೋಡಿ. ಇಲ್ಲಿ ಎರಡು ವೃತ್ತಗಳು, ಪ್ರತ್ಯೇಕ ವೃತ್ತಗಳಿದಾವೆ. ಎರಡು ಪ್ರತ್ಯೇಕ ವೃತ್ತಗಳದಾವು. ಈ ಚಿತ್ರ ಏನನ್ನ ಸೂಚಿಸ್ತೈತಿ ಅಂದ್ರ ಇಲ್ಲಿ ಎರಡು ಪ್ರತ್ಯೇಕ ಪರಿಕಲ್ಪನೆಗಳಿದಾವೆ ಅನ್ನೋದು ಸೂಚಿಸ್ತೈತಿ. ಅಂದ್ರೆ ಇಲ್ಲಿ ಎಗೆ ಮತ್ತು ಬಿಗೆ ಸಂಬಂಧ ಇಲ್ಲ, ಎರಡು ಪ್ರತ್ಯೇಕ ಅದಾವು ಸರ್ಕಲ್ಸ್. ಹಾಗಾಗಿ ಇಲ್ಲಿ ಯಾವುದೇ ಎಗಳು ಬಿಗಳಾಗಿಲ್ಲ ಅಥವಾ ಯಾವುದೇ ಬಿಗಳು ಎ ಆಗಿಲ್ಲ, ಎಕು ಬಿಕು ಯಾವುದೇ ಸಂಬಂಧ ಇಲ್ಲ. ಹಿಂಗಿದ್ದಾಗ ಈ ಚಿತ್ರ ಸೂಚಿಸ್ತೈತಿ. ಉದಾಹರಣೆಗೆ ಹುಡುಗ ಮತ್ತು ಹುಡುಗಿ, ಬೇರೆ ಬೇರೆ ವಸ್ತುಗಳನ್ನ ಉದಾಹರಣೆ ಕೊಡ್ಬೋದು. ಪುಸ್ತಕ ಮತ್ತು ಯಾವುದೋ ಒಂದು ಊರ ಹೆಸರು, ಒಂದಕ್ಕೊಂದು ಸಂಬಂಧ ಇಲ್ಲ ಅಂದ್ರ, ಒಂದು ಪರಿಕಲ್ಪನೆ ಇನ್ನೊಂದು ಪರಿಕಲ್ಪನೆಗೆ ಸಂಬಂಧ ಇಲ್ಲ ಅಂದ್ರ ನಾವು ಈ ಚಿತ್ರವನ್ನ ಸೂಚಿಸ್ತೇವೆ. ಎರಡನೇ ತರ ಚಿತ್ರ ಏನಂದ್ರೆ ನೋಡ್ರಿ, ಒಂದು ವೃತ್ತ ಇನ್ನೊಂದು ವೃತ್ತನ ಛೇದಿಸೈತಿ, ಅಂದ್ರೆ ಪರಸ್ಪರ ಛೇದಿಸಿದವು, ಇಂಟರ್ಸೆಕ್ಟಿಂಗ್ ಸರ್ಕಲ್ಸ್. ಎರಡು ವೃತ್ತಗಳ ಪರಸ್ಪರ ಛೇದಿಸಿವ ಅಂದ್ರೆ ಏನರ್ಥ? ಈ ಎ ಅನ್ನುವಂಥ ಪರಿಕಲ್ಪನೆ ಬಿ ಅನ್ನುವಂಥ ಪರಿಕಲ್ಪನೆಗೆ ಭಾಗಶಃ ಸಂಬಂಧ ಹೊಂದೈತಿ, ಪಾರ್ಸಿಯಲಿ ರಿಲೇಟೆಡ್. ಅಂದ್ರ ಎ ಯ ಕೆಲವು ಬಿ ಆಗಿದಾವ ಅಂತ ಅರ್ಥ, ಬಿ ಯ ಕೆಲವು ಎ ಆಗಿದೆ. ನೋಡಿ ಇಲ್ಲಿ ಇಂಟರ್ಸೆಕ್ಟ್ ಆಗೈತೆ ಅಂದ್ರೆ ಒಂದಕ್ಕೊಂದು ಛೇದಿಸಿದವ ಅಂದ್ರೆ ಏನರ್ಥ? ಇದಕ್ಕೂ ಇದಕ್ಕೂ ಸಂಬಂಧ ಐತೆ ಅಂತ ಅರ್ಥ, ಭಾಗಶಃ ಸಂಬಂಧ, ಪಾರ್ಸಿಯಲಿ ರಿಲೇಟೆಡ್ ಅಂತ. ಹಂಗಿದ್ದಾಗ ಕೆಲವು ಎಗಳು ಬಿಗಳಾಗಿವೆ ಅಥವಾ ಕೆಲವು ಬಿಗಳು ಎಗಳಾಗಿವೆ ಅಂತ ಹೇಳ್ಬೋದು. ಇದಕ್ಕ ಉದಾಹರಣೆ ನೀವು ಹೇಳೋದಾದ್ರ ನೀವಿಲ್ಲಿ ಪದವೀಧರರು ಸರ್ಕಾರಿ ನೌಕರರು ನೋಡ್ರಿ, ಪದವೀಧರರು ಸರ್ಕಾರಿ ನೌಕರರು. ಇದು ಪದವೀಧರರು ಅನ್ನುವಂಥ ಸರ್ಕಲ್ ಸರ್ಕಾರಿ ನೌಕರರು ಅನ್ನುವಂಥ ಸರ್ಕಲ್ ಅನ್ನ ಛೇದಿಸಿದ್ದೀರ. ಅರ್ಥ ಏನು? ಕೆಲವು ಪದವೀಧರರು ಸರ್ಕಾರಿ ನೌಕರರಾಗಿದ್ದಾರೆ ಅಥವಾ ಕೆಲವು ಸರ್ಕಾರಿ ನೌಕರರು ಪದವೀಧರರು ಆಗಿದ್ದಾರೆ. ಹಿಂಗೆ ಪರಸ್ಪರ ಭಾಗಶಃ ಸಂಬಂಧ ಇದ್ರ ಅದಕ್ಕೆ ನಾವು ಈ ಚಿತ್ರವನ್ನ ಸೂಚಿಸ್ತೇವೆ. ನೆಕ್ಸ್ಟ್ ಇನ್ನೊಂದ್ ತರ ಚಿತ್ರ ಯಾವ್ದು ನೋಡ್ರಿ, ಇಲ್ಲಿ ಎ ಅನ್ನುವಂಥ ಸರ್ಕಲ್ ಕಂಪ್ಲೀಟ್ ಬಿ ಒಳಗೆ ಐತಿ ಇದು. ಅಂದ್ರ ಎಲ್ಲಾ ಎಗಳು ಬಿಗಳಾಗಿವೆ, ಅಂದ್ರ ಪೂರ್ತಿ ಪೂರ್ತಿ ಸಂಬಂಧ ಹೊಂದಿದ್ರ, ಅಂದ್ರೆ ಬೇರ್ಪಡಿಸಲಾಗದ ಸಂಬಂಧ ಹೊಂದಿದ್ರ ಈ ಚಿತ್ರವನ್ನು ಸೂಚಿಸ್ತವೆ. ಈಗ ಉದಾಹರಣೆಗೆ ಅಕ್ಕಂದಿರು ಹೆಂಗಸರು ನೋಡ್ರಿ, ಈ ಎ ಅನ್ನೋಂಥ ಸರ್ಕಲ್ ಅಕ್ಕಂದಿರು ಅಂತೇಳಿ ತಗೊಂಡ್ರ ಎಲ್ಲಾ ಅಕ್ಕಂದಿರು ಹೆಂಗಸರಾಗಿರ್ತಾರೆ. ಹಾಗಾಗಿ ಹೆಂಗಸರು ಅನ್ನೋಂಥ ಸರ್ಕಲ್ ಒಳಗೆ ಅಕ್ಕಂದಿರು ಬರ್ತಾರೆ. ಎಲ್ಲಾ ಅಕ್ಕಂದಿರು ಹೆಂಗಸರಾಗಿದ್ದಾರೆ, ಕೆಲವು ಹೆಂಗಸರು ಅಕ್ಕಂದಿರಾಗಿದ್ದಾರೆ. ಅಂದ್ರೆ ಕಂಪ್ಲೀಟ್ ಒಂದು ಪರಿಕಲ್ಪನೆ ಇನ್ನೊಂದು ಪರಿಕಲ್ಪನೆ ಒಳಗ ಬಂದ್ರ ಅದಕ್ಕೆ ನಾವು ಈ ಚಿತ್ರ ಸೂಚಿಸ್ತೇವೆ, ಅಕ್ಕಂದಿರು ಹೆಂಗಸರು. ನೆಕ್ಸ್ಟ್ ನಾಲ್ಕನೇ ವಿಧದ ಚಿತ್ರ ಯಾವ್ದಂದ್ರ ನೋಡಿಲ್ಲಿ ಒಂದ್ ದೊಡ್ಡ ಸರ್ಕಲ್, ಅದರೊಳಗ ಮತ್ತೆರಡು ಚಿಕ್ಕ ಸರ್ಕಲ್ಗಳಿದಾವೆ. ಇದರ ಅರ್ಥ ಏನು? ಎ ಮತ್ತು ಬಿ ಬೇರ್ಪಡಿಸಲಾಗದ ಸಂಬಂಧ ಹೊಂದೆವು, ಎ ಮತ್ತು ಸಿ ಬೇರ್ಪಡಿಸಲಾಗದ ಸಂಬಂಧ ಹೊಂದೆವು, ಬಟ್ ಬಿಗೂ ಮತ್ತು ಸಿಗೂ ಸಂಬಂಧ ಇಲ್ಲ. ಬಿನ ಬೇರೆ ಸಿನ ಬೇರೆ. ಅಂದ್ರೆ ಬಿ ಮತ್ತು ಸಿ ಕಂಪ್ಲೀಟ್ ಎ ಒಳಗದ ಅಂದ್ರೆ ಏನರ್ಥ? ಎ ಮತ್ತು ಬಿ ಬೇರ್ಪಡಿಸಲಾಗದ ಸಂಬಂಧ, ಎ ಮತ್ತು ಸಿ ಬೇರ್ಪಡಿಸಲಾಗದ ಸಂಬಂಧ ಅದ್ರೊಳಗೆ ಅದಾವು. ಬಟ್ ಬಿಗೂ ಸಿಗೂ ಏನು ಸಂಬಂಧ ಇಲ್ಲ, ಅದಕ್ಕೆ ಬೇರೆ ಬೇರೆ ವೃತ್ತಗಳು. ಉದಾಹರಣೆಗೆ ಕರ್ನಾಟಕ, ಗದಗ, ಮೈಸೂರು.
ಈ ಕಂಪ್ಲೀಟ್ ದೊಡ್ಡ ಸರ್ಕಲ್ ನಾವು ಕರ್ನಾಟಕ ಅಂತೇಳಿ ತಗೊಂಡ್ರೆ ಒಳಗಿರುವ ಎರಡು ಪ್ರತ್ಯೇಕ ಸರ್ಕಲ್ಗಳು ಏನು ಸೂಚಿಸ್ತಾವ ಅಂದ್ರೆ ಒಂದು ಗದಗ, ಒಂದು ಮೈಸೂರು. ಗದಗ ಮತ್ತು ಮೈಸೂರು ಪ್ರತ್ಯೇಕ ಜಿಲ್ಲೆಗಳು, ಬಟ್ ಎರಡು ಜಿಲ್ಲೆಗಳು ಕರ್ನಾಟಕ ಒಳಗೆ ಅದಾವು. ಅಂದ್ರೆ ಗದಗಗೂ ಕೂಡ ಕರ್ನಾಟಕಕ್ಕೂ ಒಂದು ಬೇರ್ಪಡಿಸಲಾಗದ ಸಂಬಂಧ, ಮೈಸೂರು ಮತ್ತು ಕರ್ನಾಟಕಕ್ಕೂ ಬೇರ್ಪಡಿಸಲಾಗದ ಸಂಬಂಧ. ಹಿಂಗ ಈ ಮುಖ್ಯ ಪರಿಕಲ್ಪನೆಗೆ ಇನ್ನೊಂದು ಪರಿಕಲ್ಪನೆ ಬೇರ್ಪಡಿಸಲಾಗದ ಸಂಬಂಧ ಹೊಂದಿದ್ರ ಈ ತರ ನಾವು ಚಿತ್ರವನ್ನು ಸೂಚಿಸ್ತೇವೆ. ಇದು ಬಹಳ ಇಂಪಾರ್ಟೆಂಟ್. ಕೊನೆಯದು ಐದನೇ ಟೈಪ್. ಮೂರು ವೃತ್ತಗಳಿದಾವೆ ಇಲ್ಲಿ. ಮಧ್ಯದಲ್ಲಿರುವಂಥ ವೃತ್ತ, ಎಡಗಡೆ ಇರುವಂಥ ವೃತ್ತ, ಬಲಗಡೆ ವೃತ್ತದೊಂದಿಗೆ ಛೇದಿಸೈತದೆ. ಅಂದ್ರೆ ಏನರ್ಥ? ಎ ಮತ್ತು ಬಿಗಳು ಭಾಗಶಃ ಸಂಬಂಧ ಹೊಂದಿವು. ಅಂದ್ರೆ ಕೆಲವು ಎಗಳು ಬಿಗಳಾಗಿವೆ, ಕೆಲವು ಬಿಗಳು ಎಗಳಾಗಿವೆ. ಬಿ ಮತ್ತು ಸಿಗಳು ಭಾಗಶಃ ಸಂಬಂಧ, ಪಾರ್ಷಿಯಲಿ ರಿಲೇಟೆಡ್ ಅದಾವು. ಅಂದ್ರೆ ಕೆಲವು ಬಿಗಳು ಸಿಗಳಾಗಿವೆ, ಕೆಲವು ಸಿಗಳು ಬಿಗಳಾಗಿವೆ. ಈ ತರ ಉದಾಹರಣೆ ಏನ್ ಕೊಡ್ಬೋದು ನೋಡ್ರಿ. ಈ ಮಧ್ಯದಲ್ಲಿರೋ ಸರ್ಕಲ್ ಭಾರತ ಅಂತೇಳಿ ಭಾವಿಸ್ಕೊಂಡ್ರೆ ನೀವು, ಎಡಗಡೆ ಇರೋದು ಗಂಗಾ ನದಿ, ಸಿಂಧೂ ನದಿ. ಅಂದ್ರೆ ಗಂಗಾ ನದಿ ಬೇರೆ, ಸಿಂಧೂ ನದಿ ಬೇರೆ. ಬಟ್ ಗಂಗಾ ನದಿ ಸಿಂಧೂ ನದಿ ಎದಕ್ಕೆ ಸಂಬಂಧ ಅದಾವು? ಭಾರತಕ್ಕೆ ಸಂಬಂಧ ಅದಾವು. ಹಾಗಾಗಿ ಇದು ಏನಾಗುತ್ತೆ, ಇದಕ್ಕೆ ಇನ್ನೊಂದು ಉದಾಹರಣೆ ಕೊಡೋದಾದ್ರೆ ನಾವು ಭಾರತೀಯರು, ಹಿಂದೂಗಳು, ಮುಸ್ಲಿಮರು. ಭಾರತೀಯರೊಳಗ ಹಿಂದೂನು ಅದಾರ, ಮುಸ್ಲಿಮು ಅದಾರ. ಹಾಗಾಗಿ ಇದು ಭಾರತೀಯರಂತೇಳಿ ತಗೊಂಡ್ರ ಹಿಂದೂಗಳು, ಈ ಕಡೆ ಮುಸ್ಲಿಮರು. ಈ ತರ ನೀವು ಉದಾಹರಣೆ ಕೊಟ್ಟಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತದೆ. ಈ ಐದು ಬೇಸಿಕ್ ಉದಾಹರಣೆ ನಿಮ್ಗೆ ಕರೆಕ್ಟ್ ಗೊತ್ತಾದ್ರೆ ಈಸಿ ಅರ್ಥ ಆಗುತ್ತದೆ. ಈಗ ಒಂದೊಂದು ಉದಾಹರಣೆ ಬಿಡಿಸ್ತಾ ಹೋಗೋಣ. ಎಸ್, ಫಸ್ಟ್ ಕ್ವಶನ್ ನೋಡ್ರಿ. ತರಕಾರಿ, ಆಲೂಗಡ್ಡೆ, ಕೋಸ್. ವೆಜಿಟೇಬಲ್ಸ್, ಪೊಟ್ಯಾಟೊ, ಕ್ಯಾಬೇಜ್. ತರಕಾರಿ, ಆಲೂಗಡ್ಡೆ, ಕೋಸು. ನೋಡಿಲ್ಲಿ ಆಲೂಗಡ್ಡೆ ಮತ್ತು ಕೋಸು ಇವೆಲ್ಲ ವೆಜಿಟೇಬಲ್ಸ್ ಇವು. ನೀವು ಅಲ್ಲಿ ಹುಡುಕೋ ಬದಲು ಇದಕ್ಕೆ ನೀವೇ ಡಯಾಗ್ರಾಮ್ ಹಾಕಿದ್ರೆ ನಡಿತೈತಿ. ಬೆಟರ್ ವೇ ಅಂದ್ರೆ ಅಲ್ಲಿರೋ ಕೊಟ್ಟಿರೋ ಆಯ್ಕೆಯಲ್ಲಿ ನೀವು ಆಯ್ಕೆ ಮಾಡೋ ಬದಲು ಬೆಟರ್ ತರಕಾರಿ ಅಂದ್ರೆ ವೆಜಿಟೇಬಲ್ಸ್, ಆಲೂಗಡ್ಡೆ, ಪೊಟ್ಯಾಟೊ, ಕ್ಯಾಬೇಜ್, ಕೋಸು. ಆಲೂಗಡ್ಡೆ ಇದು ಕ್ಯಾಬೇಜ್, ಇವು ಎರಡು ವೆಜಿಟೇಬಲ್ಸ್ ಒಳಗೆ ಬರ್ತಾವೆ. ವೆಜಿಟೇಬಲ್ಸ್ ಅನ್ನುವಂಥ ದೊಡ್ಡ ಸರ್ಕಲ್ ಒಳಗ ಆಲೂಗಡ್ಡೆ, ಇದು ಯಾವ್ದಿದು? ತರಕಾರಿ. ಇದು ದೊಡ್ಡ ಸರ್ಕಲ್ ತರಕಾರಿ, ಒಳಗಿರೋದು ಇದು ಆಲೂಗಡ್ಡೆ, ಇದು ಕೋಸು, ಕ್ಯಾಬೇಜ್. ನೋಡ್ರಿ, ಆಲೂಗಡ್ಡೆ ಮತ್ತು ಕ್ಯಾಬೇಜ್, ಕೋಸು ಎರಡೂ ತರಕಾರಿ ಒಳಗೆ ಬರ್ತಾವು. ಬಟ್ ಆಲೂಗಡ್ಡೆ ಬೇರೆ, ಕ್ಯಾಬೇಜ್ ಬೇರೆ, ಕೋಸು ಬೇರೆ. ಹಾಗಾಗಿ ಈ ಚಿತ್ರ ಯಾವ್ದಿದ್ರೊಳಗ ಇಂಥದ್ದು ಎಸ್, ಇಲ್ಲೇ ಐತೆ ನೋಡ್ರಿ, ಎಫ್ ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಹಾಗಾಗಿ option 4 F is the right answer. Sometimes ನೀವು ಇಲ್ಲಿ ಏನು ಮಿಸ್ಟೇಕ್ ಆಗುತ್ತಂದ್ರೆ ಅಲ್ಲಿ ಆಪ್ಷನ್ ಎ ಬಿ ಸಿ ಹಿಂಗೆ ಕೊಟ್ಟಿರ್ತಾರಲ್ಲ, ಆಪ್ಷನ್ ಎ ಒಳಗೆ ಎ ಬಿ ಸಿ ಡಿ ಹಿಂಗೆ ಕೊಟ್ಟಿರ್ತಾರ. ಹಾಂ, ಎಸ್, ಇಲ್ಲಿ ಉದಾಹರಣೆಗೆ ಇಲ್ಲಿ ಬಿ ಆಪ್ಷನ್ ಆಗೈತೆ ಅಂತ ತಿಳ್ಕೊಳ್ಳೋಣ. ಬಿ ಆಪ್ಷನ್ ಆಗಿರ್ತೈತಿ. ಆಪ್ಷನ್ ಬಿ ಇಲ್ಲೇ ಒಂದೇ ಆಪ್ಷನ್ ಐತಿದೆ, ಅಂದ್ರೆ ಎ ಆಪ್ಷನ್ ಇದೆ. ಉತ್ತರ ನೋಡ್ರಿ, ಚಿತ್ರಕ್ಕೆ A B C D F G H I ಕೊಟ್ಟಿದ್ರೆ ನೀವು ಸ್ವಲ್ಪ ಅಲರ್ಟ್ ಆಗಿರ್ಬೇಕು. ಯಾಕೆ ಅಲರ್ಟ್ ಆಗಿರ್ಬೇಕಂದ್ರೆ ನೀವು ಇಲ್ಲಿ ಸರಿ ಉತ್ತರ ಬಿ ಆಗಿತ್ತಂದ್ರೆ ಉದಾಹರಣೆಗೆ ಇಲ್ಲಿ ಉದಾಹರಣೆ ಬೇರೆ ಎಫ್ ಆಗೈತಿ, ಸರಿ ಉತ್ತರ ಒಂದೇಳೆ ಬಿ ಆಗಿದ್ರ ನೀವು ಡೈರೆಕ್ಟ್ ಬಿ ಶೇಡ್ ಮಾಡಂಗಿಲ್ಲ, ಅಲ್ಲಿ ಒಂದೇ ಆಪ್ಷನ್ ಯಾವ್ದು ಎ, ಎಗೆ ಶೇಡ್ ಮಾಡ್ಬೇಕು. ಹಿಂಗೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅದು. ಎಸ್, ಯಾವುದೋ ಆಪ್ಷನ್ ಎಫ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮುಂದಿನ ಪ್ರಶ್ನೆ, ಪ್ರಾಣಿಗಳು, ಕೀಟಗಳು, ಜಿರಳೆಗಳು. ಪ್ರಾಣಿಗಳು, ಕೀಟಗಳು, ಜಿರಳೆಗಳು. ಯಾವ್ದಾಗತ್ತೆ ನೋಡ್ರಿ ಉತ್ತರ. ಇಲ್ಲಿ ಕೂಡ ಆಯ್ಕೆಗಳು option 1 A, option B E, option C G, option D D. Animals, insect, cockroaches. ಯಾವ್ದು ಸರಿ ಉತ್ತರ ನೋಡಿ ಇಲ್ಲಿ. ಕೀಟಗಳು, ಇನ್ಸೆಕ್ಟ್ಸ್, ಜಿರಳೆಗಳು. ಜಿರಳೆ ಅಂದ್ರೆ ಏನಿದೆ? ಕಾಕ್ರೋಚ್ ಅಂದ್ರೆ ಅದು ಕೂಡ ಇನ್ಸೆಕ್ಟ್ ಗುಂಪಿಗೆ ಸೇರ್ತೈತೆ. ಅದು ಜಿರಳೆಗಳು ಕೀಟಗಳ ಗುಂಪಿಗೆ ಸೇರ್ತೈತೆ. ಹಾಗಾಗಿ ಕೀಟಗಳಿಗೆ ಜಿರಳೆಗಳಿಗೆ ಸಂಬಂಧ ಐತಿ. ಹಾಗಾಗಿ ಯಾವ ಥರ ಆಗತ್ತಿದೆ ಚಿತ್ರ, ನೀವು ಎಲಿಮಿನೇಷನ್ ಮೆಥಡ್ ಮೂಲಕನೂ ಕೂಡ ನೀವು ಇಲ್ಲಿ ಉತ್ತರ ಹಾಕ್ಬೋದು. ಆಪ್ಷನ್ ಎ ಚಿತ್ರ ನೋಡ್ರಿ, ಎ ಅಂತೂ ಬರಂಗಿಲ್ಲ, ಒಂದರೊಳಗೆ ಒಂದು ಇರ್ಬೇಕದು. ಎಸ್, ಒಂದರೊಳಗೆ ಒಂದು ಇರ್ಬೇಕದು. ಇದು ಆಪ್ಷನ್ ಎ ಬರ್ಬೇಕಂದ್ರ, ಅಂದ್ರ ಉದಾಹರಣೆಗೆ ಶಿರಹಟ್ಟಿ, ಏನು ಶಿರಹಟ್ಟಿ ಗದಗ ಕರ್ನಾಟಕ ಅಂದ್ರ ಶಿರಹಟ್ಟಿ ಅನ್ನುವಂಥ ಊರು ಗದಗೊಳಗೈತಿ, ಗದಗ ಅನ್ನುವಂಥ ಊರು ಕರ್ನಾಟಕ ಒಳಗೈತಿ. ಹಿಂಗೆ ಒಂದ್ರೊಳಗೊಂದು ಬರೋಂಗಿದ್ರ ಈ ಚಿತ್ರ ಬರ್ತೈತಿ, ಇದು ಬರೋಗಿಲ್ಲ. ಈ ನೋಡ್ರಿ, ಈ ಅನ್ನುವಂಥ ಚಿತ್ರ ಇದಕ್ಕೆ ಇದಕ್ಕೆ ಭಾಗಶಃ ಸಂಬಂಧ ಐತಿ, ಇದು ಸಂಬಂಧನೇ ಇಲ್ಲ. ಇದು ಭಾಗಶಃ ಸಂಬಂಧ ಅಲ್ಲ, ಎಲ್ಲಾ ಜಿರಳೆಗಳು ಕೀಟಗಳಾಗಿದ್ದಾವೆ. ಹಾಗಾಗಿ ಈ ಜಿರಳೆಗಳು ಕಂಪ್ಲೀಟ್ ಕೀಟಗಳೊಳಗ ಬರ್ಬೇಕು. ಜಿ ನೋಡ್ರಿ, ಜಿ ಬರುತ್ತೆ ನೋಡ್ರಿ. ಇದು ನೀವು ಒಳಗಿಂದ ಜಿರಳೆಗಳು, ಕೀಟಗಳು, ಪ್ರಾಣಿಗಳು ಬೇರೆವು. ಇನ್ಸೆಕ್ಟ್ಸ್ ಬೇರೆ, ಎನಿಮಲ್ಸ್ ಬೇರೆ. ಹಾಗಾಗಿ ಇದು ಒಳಗಿಂದ ಏನು ಸೂಚಿಸ್ತತಿ? ಜಿರಳೆಗಳು, ಇದು ಕೀಟಗಳು. ಎಲ್ಲ ಜಿರಳೆಗಳು ಕೀಟಗಳೊಳಗೆ ಬರ್ತಾವೆ. ಇದು ಏನಾಗ್ತೈತಿ? ಪ್ರಾಣಿಗಳು ಬೇರೆ. ಹಾಗಾಗಿ ಆಪ್ಷನ್ ಜಿ, ಆಪ್ಷನ್ ಸಿ ಅಂದ್ರೆ ಜಿ ಚಿತ್ರ ಕರೆಕ್ಟ್. ಡಿ ಅಂತ ಮಾಡಿದ್ರಲ್ಲ, G. Next question, question number 3. ಗಂಡ ಹೆಂಡತಿ ಕುಟುಂಬ. Option A, C, D, F, P. Elimination method ಮೂಲಕ ನೋಡೋಣ. ಆಲ್ರೆಡಿ ನಮಗೆ ಗಂಡ ಹೆಂಡತಿ ಕೂಡಿದ್ರೆ ಕುಟುಂಬ ಅಂತ ಕರಿತೇವೆ ನಾವು, ಉತ್ತರ ಗೊತ್ತೈತಿ. ಆದ್ರೂ ಕೂಡ ಎಲಿಮಿನೇಷನ್ ಮೆಥಡ್ ಮೂಲಕ ನೋಡೋಣ. ಎ ಆಪ್ಷನ್ ಅಂತೂ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಗಂಡ ಬೇರೆ ಹೆಂಡತಿ ಬೇರೆ, ಎರಡನ್ನೂ ಒಟ್ಟಾಗಿ ಕುಟುಂಬ ಅಂತ ಕರಿತೇವೆ. ಗಂಡ ಎಲ್ಲ ಗಂಡ ಎಲ್ಲ ಹೆಂಡತಿ ಕುಟುಂಬ ಹಿಂಗ್ ಬರೋದಿಲ್ಲ. ಹಾಗಾಗಿ ಆಪ್ಷನ್ ಎ ಅಂತೂ ಬರಂಗಿಲ್ಲ. ಸಿ ನೋಡ್ರಿ, ಭಾಗಶಃ ಸಂಬಂಧ ಅಂತ. ಗಂಡ ಹೆಂಡತಿ ಕುಟುಂಬ ಭಾಗಶಃ ಸಂಬಂಧ ಅಲ್ಲ. ಈ ಕುಟುಂಬದೊಳಗೆ ಇವರಿಬ್ಬರು ಬರೋದ್ರಿಂದ ಈ ಆಪ್ಷನ್ ಕೂಡ ಬರೋದಿಲ್ಲ. ನೆಕ್ಸ್ಟ್ ಎಫ್, ಎಫ್ ಆಪ್ಷನ್ ನೋಡ್ರಿ. ಹಾ, ಇದು ಎಫ್ ಆಪ್ಷನ್ ಬರುತ್ತೆ ನೋಡ್ರಿ. ಬಿ ಯಾಕೆ ಆಗೋದಿಲ್ಲ ಅಂತ ಥಿಂಕ್ ಮಾಡೋಣ ಫಸ್ಟ್. ಬಿ ಯಾಕೆ ಆಗೋದಿಲ್ಲ? ಇದ್ರ ಉದಾಹರಣೆಗೆ ಕುಟುಂಬ ಅಂತೇಳಿ ತಗೊಂಡ್ರ ನೀವು ಇದು ಗಂಡ ಇದು ಹೆಂಡತಿ ಅಂತ ತಗೊಂಡ್ರ ಈ ಗಂಡಗೂ ಹೆಂಡತಿಗೆ ಏನು ಸಂಬಂಧ ಇಲ್ಲ ಅಂತ ಅರ್ಥ ಆಗತ್ತದು. ಹಾಗಾಗಿ ಈ ಆಪ್ಷನ್ ಕೂಡ ಬರೋದಿಲ್ಲ. ಯಾವ್ದು ಸರಿ ಉತ್ತರ ಹಾಗಾದ್ರೆ? ಸರಿ ಉತ್ತರ ಆಪ್ಷನ್ ಎಫ್. ಎಫ್ ಅಂದ್ರೆ ಇದು ಗಂಡ ಹೆಂಡತಿ ಕುಟುಂಬ, ಗಂಡ ಹೆಂಡತಿ ಕುಟುಂಬ ಹಿಂಗೂ ತಗೋಬೋದು ನೀವು. ಹಾಗಾಗಿ ಯಾವ್ದು ಉತ್ತರ? ಆಪ್ಷನ್ 3 ಎಫ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ನಾಲ್ಕನೇ ಪ್ರಶ್ನೆ. ಮಾನವರು ಹುಲಿಗಳು ಮೀನುಗಳು. ಮಾನವರು ಹುಲಿಗಳು ಮೀನುಗಳು. ಹ್ಯೂಮನ್ಸ್, ಟೈಗರ್ಸ್, ಫಿಶಸ್ ಯಾವ್ದಾಗತ್ತೆ ನೋಡ್ರಿ. Human beings option 1 B, option 2 D, option 3 E, option 4 F.
ಯಾವ ಸರಿ ಉತ್ತರ ನೋಡಿ. ಮಾನವರು ಬೇರೆ, ಹುಲಿಗಳು ಬೇರೆ, ಮೀನುಗಳು ಬೇರೆ, ಒಂದಕ್ಕೊಂದು ಸಂಬಂಧನ ಇಲ್ಲ ಇಲ್ಲಿ. ಹ್ಯೂಮನ್ ಬೀಯಿಂಗ್ಸ್ ಬೇರೆ, ಟೈಗರ್ಸ್ ಬೇರೆ, ಇವು ಮೀನುಗಳು ಬೇರೆ. ಹಾಗಾಗಿ ಮೂರು ಪ್ರತ್ಯೇಕ ವೃತ್ತ ಆಗ್ತದೆ ಹಿಂಗೆ ಈ ಥರ. ಇಲ್ಲಿ ಆಪ್ಷನ್ ಬಿ ನೋಡ್ರಿ, ಆಪ್ಷನ್ ಬಿ ಹಾಕ್ಸಿದ್ದೇನ, ಆಪ್ಷನ್ ಬಿ ಅಲ್ಲ, ಡಿ. ಹಾಂ, ಡಿ ಸರಿ ಇದೆ ನೋಡ್ರಿ. ಮಾನವರು, ಹುಲಿಗಳು, ಮೀನುಗಳು ಮೂರು ಪರಿಕಲ್ಪನೆಗಳು ಬೇರೆ ಬೇರೆ, ಒಂದಕ್ಕೊಂದು ಸಂಬಂಧ ಇಲ್ಲ. ಹಿಂಗಿದ್ದಾಗ ಇದಾಗತ್ತೆ ಆಪ್ಷನ್. ಆಪ್ಷನ್ 2 ಡಿ ಸರಿಯಾದ ಉತ್ತರ. ಎಸ್, ಮುಂದಿನ ಪ್ರಶ್ನೆ ಐದನೇದು. ಇದು ಸ್ವಲ್ಪ ಟ್ರಿಕ್ಕಿ ಐತಿ, ನೀವು ಥಿಂಕ್ ಮಾಡೋಕೆ ಹಸ್ತೈತಿ. ನೋಡೋಣ ಎಷ್ಟು ಮಂದಿ ಕರೆಕ್ಟ್ ಹಾಕ್ತಿರೋ. ಪುರುಷರು, ತಂದೆ, ವೈದ್ಯರು. Males, father, doctors. Option 1 C, option 2 H, option 3 G, option 4 D. ಯಾವ ಸರಿ ಉತ್ತರ? ಮೇಲ್ಸ್, ಫಾದರ್, ಡಾಕ್ಟರ್ಸ್. ಪುರುಷರು, ತಂದೆ, ವೈದ್ಯರು. ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಏನಂದ್ರೆ, ಬಿಗಿನಿಂಗ್ ಒಳಗೆ ಡಿಸ್ಕಸ್ ಮಾಡಿದ್ವಲ್ಲ 5 ಮೇನ್ ಬೇಸಿಕ್ ಡಯಾಗ್ರಾಮ್ಸ್. ತಂದೆ, ಎಲ್ಲ ತಂದೆಯರು ಪುರುಷರು, ಹೌದಾ? ಎಲ್ಲ ತಂದೆಯರು ಪುರುಷರಾಗ್ತಾರೆ. ಹಾಗಾಗಿ ಇಲ್ಲಿ ಏನ್ ಕಾನ್ಸೆಪ್ಟ್ ತಲೆಗಿರ್ಬೇಕು, ಒಂದು ಸರ್ಕಲ್ ಇನ್ನೊಂದ್ರೊಳಗಂತೂ ಬರ್ತೈತಿ, ಇಷ್ಟು ಮಾತ್ರ ಕರೆ. ಯಾಕಂದ್ರೆ ಆಲ್ ಫಾದರ್ಸ್ ಆರ್ ಮೇಲ್ಸ್, ಎಲ್ಲ ತಂದೆಯರು ಕೂಡ ಪುರುಷರಾಗಿರ್ತಾರೆ. ಬಟ್ ವೈದ್ಯರ ಅಂದ್ರೆ ಏನಾಗತ್ತಿದೆ, ವೈದ್ಯರಂದ್ರೆ ಪುರುಷರು ಇರ್ಬೋದು, ಮಹಿಳೆಯರು ಇರ್ಬೋದು. ಹಾಗಾಗಿ ಎಲ್ಲ ತಂದೆಯರು ವೈದ್ಯರಾಗಿರಕ್ಕೆ ಸಾಧ್ಯ ಇಲ್ಲ, ಎಲ್ಲ ಪುರುಷರು ವೈದ್ಯರಾಗಿರಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಒಂದೊಂದು ಚೆಕ್ ಮಾಡ್ತಾ ಹೋಗೋಣ. ಸಿ, ಆಪ್ಷನ್ ಸಿ ಇದು ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ, ಇದನ್ನ ಯಾವ್ದಾರ ಪುರುಷರು, ತಂದೆಯರು, ವೈದ್ಯರು ಅಂತೇಳಿ ತಗೊಂಡ್ರೆ, ಇದನ್ನ ಪುರುಷರು ತಂದೆಯರು ಅಂತ ತಗೊಂಡ್ರ ಕೆಲವು ತಂದೆಯರಷ್ಟ ಪುರುಷರಾಗ್ಯಾರ ಅಂತ ಅರ್ಥ ಆಗತ್ತೆ, ಹಾಸ್ಯಾಸ್ಪದ ಅನ್ನಿಸ್ತತೆ, ಹೇಳಿಕೆನೂ ಹಾಸ್ಯಾಸ್ಪದ ಅನ್ನಿಸ್ತದೆ. ಸೊ ಹಾಗಾಗಿ ಇದು ಬರೋದಿಲ್ಲ, ಇದು ತಪ್ಪು. ಎಚ್ ನೋಡ್ರಿ, ಎಚ್ ಬರುತ್ತೆ ನೋಡ್ರಿ. ಇದನ್ನ ನೀವು ದೊಡ್ಡ ಸರ್ಕಲ್ ಅನ್ನು ನೀವು ಪುರುಷರಂತ ತಗೋರಿ, ಒಳಗಿನ ಸರ್ಕಲ್ ತಂದೆಯರು, ಈ ಹೊರಗ ಏನೈತಲ್ಲ ಸರ್ಕಲ್ ಇದು ವೈದ್ಯರು. ಪುರುಷರು, ತಂದೆಯರು, ವೈದ್ಯರು. ಅಂದ್ರೆ ಒಳಗ ಏನೈತಿ ತಂದೆಯರು, ಎಲ್ಲಾ ತಂದೆಯರು ಪುರುಷರು. ನೋಡ್ರಿ, ತಂದೆಯರು ಅನ್ನೋಂಥ ಸರ್ಕಲ್ ಪುರುಷರೊಳಗ ಬಂದೈತಿ, ಅಂದ್ರೆ ಎಲ್ಲಾ ತಂದೆಯರು ಪುರುಷರಾಗಿದ್ದಾರ. ಇದರೊಳಗ ಈ ಸರ್ಕಲ್ ಏನ್ ಸೂಚಿಸ್ತೈತಿ, ಇದು ವೈದ್ಯರು. ಅಂದ್ರ ತಂದೆಯರಾದರು ಕೆಲವು ಜನ ವೈದ್ಯರಾಗ್ಯಾರ, ತಂದೆಯರಲ್ಲದ ಪುರುಷರು ಕೂಡ ಕೆಲವು ಜನ ವೈದ್ಯರಾಗ್ಯಾರ. ಮತ್ ಇದು ಏನು ಸೂಚಿಸ್ತೈತಿ ಹೊರಗ, ಪುರುಷರಲ್ಲದ ಅವರು ಕೂಡ ಕೆಲವರು ವೈದ್ಯರಾದಾರ, ಅಂದ್ರೆ ಮಹಿಳೆಯರು ವೈದ್ಯರಾಗಿರ್ತಾರೆ. ಸೊ ಹಾಗಾಗಿ ಆಪ್ಷನ್ 2 H is the right answer. Yes, ಎಸ್, ವಿಡಿಯೋ ಕ್ವಾಲಿಟಿ ಕರೆಕ್ಟ್ ಬರ್ತಾ ಇಲ್ಲ ಅಂದ್ರೆ ನಿಮ್ಗೆ ಸೆಟ್ಟಿಂಗ್ ಒಳಗೆ ಹೋಗಿ ಏನು ಮಾಡ್ಬೇಕಂತ ಹೇಳಿದೀವಿ, ಕ್ವಾಲಿಟಿಯನ್ನು ಜಾಸ್ತಿ ಮಾಡ್ಕೋಬೇಕು. ವಿಡಿಯೋ ಕ್ವಾಲಿಟಿಯನ್ನು ಜಾಸ್ತಿ ಮಾಡ್ಕೊಂಡ್ರೆ ನಿಮ್ಗೆ ಇನ್ನೂ ಕ್ಲಾರಿಟಿ ಕಾಣುತ್ತೆ. ಸಾಧ್ಯ ಆದಷ್ಟು ಹಾರಿಜೆಂಟಲ್ ಮೋಡ್ನೇ ಹಾಕ್ಕೊಂಡು ನೋಡಿದ್ರೆ ನಿಮ್ಗೆ ಇನ್ನೂ ಬೋರ್ಡ್ ಕ್ಲಿಯರಾಗಿ ಕಾಣುತ್ತೆ. ಎಸ್, ಮುಂದಿನ ಪ್ರಶ್ನೆ, ಇದು ಕೂಡ ಭಾಳ ಇಂಪಾರ್ಟೆಂಟ್ ಕ್ವಶನ್. ಆರನೇ ಪ್ರಶ್ನೆ, ಇಟ್ಟಿಗೆ ಮನೆ ಸೇತುವೆ. ಇಟ್ಟಿಗೆ ಮನೆ ಸೇತುವೆ, Brick house bridge. G E D B. ನೋಡಿ ಯಾವ ಸರಿ ಆಗುತ್ತೆ. ಇಟ್ಟಿಗೆ ಮನೆ ಸೇತುವೆ. ಮನೆ ಕಟ್ಟೋದಕ್ಕೆ ಇಟ್ಟಿಗೆನೇ ಬೇಕು, ಸೇತುವೆನೇ ಬೇಕು. ಅಂದ್ರೆ ಇಲ್ಲಿ ಇದಕ್ಕೆ ಇದು ಭಾಗಶಃ ಸಂಬಂಧ ಐತಿ, ಇದಕ್ಕಿದು ಭಾಗಶಃ ಸಂಬಂಧ ಐತಿ. ಹಾಗಾಗಿ ನೇರವಾಗಿ ನಮಗೆ ಆಪ್ಷನ್ ಬಿ ಬಿಟ್ಟರೆ ಬೇರೆ ಯಾವುದು ಕಾಣ್ತಿಲ್ಲ ಈಗ. ಅಂದ್ರೆ ಚಿತ್ರ ಬಿ, ಚಿತ್ರ ಬಿ ಅಂದ್ರೆ ಆಪ್ಷನ್ 4 ಐತಿ ಇಲ್ಲಿ. ಜಿ ಯಾಕೆ ಆಗೋದಿಲ್ಲ ಅದು? ಜಿ ಯಾಕೆ ಆಗೋದಿಲ್ಲ ಅಂದ್ರೆ, ಈ ಸಪೋಸ್ ಇದನ್ನ ನೀವು ಮನೆ ಇದು ಇಟ್ಟಿಗೆ ಅಂತ ತಗೊಂಡ್ರೆ ಇಟ್ಟಿಗೆಗೂ ಮನೆಗೂ ಸಂಬಂಧ ಇಲ್ಲ, ಎಲ್ಲ ಇಟ್ಟಿಗೆಗಳು ಮನೆಗಳಾಗಿವೆ ಅಂತ ಆಗುತ್ತೆ, ಎಲ್ಲ ಮನೆಗಳನ್ನು ಇಟ್ಟಿಗೆಯಿಂದನೇ ಕಟ್ಟ್ಯಾರ ಅಂತ ಆಗುತ್ತೆ, ಬರೋದಿಲ್ಲ ಅದು. ಸೊ ಹಾಗಾಗಿ ಜಿ ತಪ್ಪು. ಇ ಯಾಕೆ ಆಗೋದಿಲ್ಲ? ಇದಕ್ಕೆ ಇದಕ್ಕೆ ಸಂಬಂಧ ಐತಿ, ಇದಕ್ಕೆ ಸಂಬಂಧನೇ ಇಲ್ಲ ಅಂತ ಅರ್ಥ ಆಗುತ್ತೆ. ಅಂದ್ರೆ ಸೇತುವೆ ಕಟ್ಟೋದಕ್ಕೆ ಇಟ್ಟಿಗೆನೇ ಬೇಡ ಅಂತ ಅನಿಸ್ತೈತಿ. ಸೊ ಹಾಗಾಗಿ ಇದು ಕೂಡ ಆಗೋದಿಲ್ಲ. ಡಿ ಯಾಕೆ ಆಗೋದಿಲ್ಲ? ಡಿ ಅಂದ್ರೆ ಮೂರು ಒಂದಕ್ಕೊಂದು ಸಂಬಂಧನ ಇಲ್ಲ ಅಂತ ಅರ್ಥ ಆಗುತ್ತೆ. ಅಂದ್ರೆ ಮನೆ ಕಟ್ಟೋದಕ್ಕೆ ಇಟ್ಟಿಗೆನೇ ಬೇಡ, ಇಟ್ಟಿಗೆಗೂ ಮನೆಗೂ ಸಂಬಂಧನೇ ಇಲ್ಲ ಅಂತ ಆಗುತ್ತೆ. ಅಥವಾ ಸೇತುವೆ ಕಟ್ಟಕ್ಕೂ ಇಟ್ಟಿಗೆಗೂ ಸಂಬಂಧ ಇಲ್ಲ ಅಂತ ಅರ್ಥ ಆಗುತ್ತೆ. ಸೊ ಇಲ್ಲಿ ಎರಡು ಪರಿಕಲ್ಪನೆ ಒಂದಕ್ಕೊಂದು ಭಾಗಶಃ ಸಂಬಂಧ ಅದಾವು. ಇಟ್ಟಿಗೆ ಮನೆ ಲಿಂಕ್ ಅದಾವು ಭಾಗಶಃ, ಯಾಕಂದ್ರೆ ಮನೆ ಕಟ್ಟೋದಕ್ಕೆ ಇಟ್ಟಿಗೆ ಬೇಕು. ಸೇತುವೆ ಮತ್ತು ಇಟ್ಟಿಗೆ ಲಿಂಕ್ ಅದಾವು. ಸೊ ಹಾಗಾಗಿ ನೀವು ಮಧ್ಯದಲ್ಲಿರೋದನ್ನ ಇಟ್ಟಿಗೆ ಅಂತ ತಗೊಂಡ್ರೆ ಇಟ್ಟಿಗೆ ಮನೆ, ಇಟ್ಟಿಗೆ ಸೇತುವೆ ಹಿಂಗೆ ತಗೋಬೋದು ನೀವು. ಸೊ ಹಾಗಾಗಿ ಆಪ್ಷನ್ 4 ಬಿ, ಬಿ ಚಿತ್ರ ಸರಿ. ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಲೋಹಗಳು ಕಬ್ಬಿಣ ಕ್ಲೋರಿನ್. ಲೋಹಗಳು ಕಬ್ಬಿಣ chlorine, metals iron chlorine. Option 1 A, option 2 G, option 3 D, option 4 C.
ಸ್ವಲ್ಪ ಇಲ್ಲಿ ಮಿನಿಮಮ್ ಜನರಲ್ ನಾಲೆಜ್ ಕೂಡ ಬೇಕಾಗ್ತೈತಿ. ಮೆಟಲ್ಸ್ ಮತ್ತು ಐರನ್ ಮತ್ತು ಕ್ಲೋರಿನ್ ಲೋಹಗಳೊಳಗೆ ಯಾವ ಬರ್ತಾವು ಗೊತ್ತಿರ್ಬೇಕು. ಲೋಹಗಳ ಕಬ್ಬಿಣ ಅಂದ್ರೆ ಲೋಹ, iron is a metal, but chlorine is non metal, ಅಲೋಹ ಇದು. ಸೊ ಹಾಗಾಗಿ ಎಲ್ಲ ಕಬ್ಬಿಣಗಳು ಲೋಹಗಳೊಳಗೆ ಬರ್ತಾವೆ. ಅಂದ್ರೆ ಇದು ಕಂಪ್ಲೀಟ್ ಇದ್ರೊಳಗೆ ಐತೆ ಅಂದಂಗೆ ಆಗ್ತದೆ. ಎಲ್ಲ ಕಬ್ಬಿಣಗಳು ಲೋಹದೊಳಗೆ ಬರ್ತಾವೆ, ಬಟ್ ಕ್ಲೋರಿನ್ ಅಲೋಹ ಸಪ್ರೇಟ್ ಬರ್ತೈತಿ. ಈ ಚಿತ್ರ ಯಾವುದು? ಈ ಚಿತ್ರ ಯಾವ್ದಂದ್ರ ಚಿತ್ರ ಜಿ ಐತಿ ನೋಡಿ. ಕಬ್ಬಿಣ, ಲೋಹಗಳು, ಕ್ಲೋರಿನ್. ಕ್ಲೋರಿನ್ ಯಾಕೆ ಬೇರೆ ಹಾಕಿದ್ವಿ? ಅದು ಅಲೋಹ, ಲೋಹದೊಳಗೆ ಕಬ್ಬಿಣ ಬರ್ತೈತಿ. ಸೊ ಹಾಗಾಗಿ ಯಾವ್ದು ಸರಿ ಉತ್ತರ? ಆಪ್ಷನ್ 2 ಜಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಎಂಟನೇದು, ಪ್ರಯಾಣಿಕರು, ಬಸ್ಸು, ರೈಲು. ಪ್ರಯಾಣಿಕರು, ಬಸ್ಸು, ರೈಲು. ಆಯ್ಕೆಗಳು FEBA, FEBA. S ನೋಡ್ರಿ, ಟ್ರಾವೆಲರ್ಸ್, ಬಸ್, ಟ್ರೈನ್. ಇಲ್ಲಿ ಕೂಡ ಬಸ್ ಬೇರೆ, ರೈಲು ಬೇರೆ. ಬಟ್ ಪ್ರಯಾಣಿಕರು ಅಂತ ಹೇಳಿದ್ರೆ ಬಸ್ಸಿನ ಪ್ರಯಾಣಿಕರು ಇರ್ತಾರೆ, ರೈಲಿನ ಪ್ರಯಾಣಿಕರು ಇರ್ತಾರೆ. ಹಾಗಾಗಿ ದೊಡ್ಡ ಸರ್ಕಲ್ ನೀವು ಪ್ರಯಾಣಿಕರು ಅಂತೇಳಿ ಹಾಕಿದ್ರೆ ಅದರೊಳಗೆ ಬಸ್ಸಿನ ಪ್ರಯಾಣಿಕರು ಇರ್ತಾರೆ, ರೈಲಿನ ಪ್ರಯಾಣಿಕರು ಪ್ರತ್ಯೇಕವಾಗಿ ಇರ್ತಾರೆ. ಈ ಚಿತ್ರ ಯಾವುದು? ಇಲ್ಲಿತ್ತು ಎಫ್ ಐತ್ ನೋಡಿ, ಆಪ್ಷನ್ ಒಂದೇದೈತ್ ನೋಡಿ. ಪ್ರಯಾಣಿಕರು, ಬಸ್ಸಿನ ಪ್ರಯಾಣಿಕರು, ರೈಲಿನ ಪ್ರಯಾಣಿಕರು ಪ್ರತ್ಯೇಕವಾಗಿ. ಹಾಗಾಗಿ option 1 F is the right answer. Next ಮುಂದಿನ ಪ್ರಶ್ನೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಗ್ರಹಗಳು, ಉಪಗ್ರಹಗಳು, ಸೌರವ್ಯೂಹ. ಗ್ರಹಗಳು, ಉಪಗ್ರಹಗಳು, ಸೌರವ್ಯೂಹ. Planets, satellites, solar system. Planets, satellites, solar system. ಆಯ್ಕೆಗಳು option 1 EGFA, EGFA. ನೋಡ್ರಿ ಏನಾಗುತ್ತೆ ಇದು?
ನೋಡಿ, ಸೌರವ್ಯೂಹ ಸೋಲಾರ್ ಸಿಸ್ಟಮ್ ಅನ್ನೋದು ಇವೆಲ್ಲವನ್ನು ಒಳಗೊಂಡೈತಿ. ಅಂದ್ರೆ ದೊಡ್ಡ ಸರ್ಕಲನ್ನು ನೀವು ಸೋಲಾರ್ ಸಿಸ್ಟಮ್ ಸೌರವ್ಯೂಹ ಅಂತೇಳಿ ಭಾವಿಸ್ಕೊಂಡ್ರೆ ಗ್ರಹಗಳು, ಉಪಗ್ರಹಗಳು. ಇದು ಗ್ರಹ, ಇದು ಉಪಗ್ರಹ. ಗ್ರಹ ಬೇರೆ, ಉಪಗ್ರಹ ಬೇರೆ. ಅದರ ಗ್ರಹಗಳು ಉಪಗ್ರಹಗಳು ಈ ಸೌರ ವ್ಯವಸ್ಥೆಯೊಳಗೆ ಬರ್ತದೆ, ಸೌರ ವ್ಯೂಹದೊಳಗೆ ಬರ್ತೈತೆ. ಹಾಗಾಗಿ ಈ ಚಿತ್ರ ಯಾವ್ದು ಇದ್ರೊಳಗೆ? F, option 3 F is the right answer. Yes. ಮುಂದಿನ ಪ್ರಶ್ನೆ, 10ನೇ ಪ್ರಶ್ನೆ. ಇದು ಬಹಳ ಡಿಫ್ರೆಂಟ್ ಐತಿ. ಹುಡುಗ ವಿದ್ಯಾರ್ಥಿ ಕ್ರೀಡಾಪಟು. ಹುಡುಗ ವಿದ್ಯಾರ್ಥಿ ಕ್ರೀಡಾಪಟು. DECG, DECG. S. ಕ್ರೀಡಾಪಟು ಅಂದ್ರ ಗಂಡು ಆಗ್ಬೋದು, ಹುಡುಗನಾಗ್ಬೋದು, ಹುಡುಗಿನ ಆಗ್ಬೋದು. ಎಸ್, ಇಲ್ಲಿ ಒಂದೊಂದ ನೋಡ್ತಾ ಬರೋಣ. ನೀವು ಡಿ ಆಗತ್ತ ನೋಡ್ರಿ, ಆಪ್ಷನ್ ಡಿ. ಮೂರು ಪ್ರತ್ಯೇಕ ತೋರ್ಸ್ಯಾರ ಇಲ್ಲಿ ಸರ್ಕಲ್, ಇದು ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಹುಡುಗ ಇದ್ದಾರ ವಿದ್ಯಾರ್ಥಿ ಆಗಿರ್ಬೋದಲ್ಲ, ಹುಡುಗ ಇದ್ದ ಕ್ರೀಡಾಪಟುನೂ ಆಗಿರ್ಬೋದು. ಹಾಗಾಗಿ ಇದು ಆಪ್ಷನ್ ಡಿ ತಪ್ಪು. ಇ ಆಗಿರೋ ಸಾಧ್ಯತೆ ಐತಿನ? ಇ. ಹಾಂ, ಇಲ್ಲಿ ನಾವು ಇದು ಹುಡುಗ ಇದು ವಿದ್ಯಾರ್ಥಿ ಅಂತೇಳಿ ತಗೊಂಡ್ರೆ ಇದು ಕ್ರೀಡಾಪಟು ಸಪ್ರೇಟ್ ಮಾಡಿದ್ರೆ ಈ ಹುಡುಗರು ಯಾರು ಕ್ರೀಡಾಪಟು ಅಲ್ಲ ಅಂತ ಅರ್ಥ ಆಗುತ್ತೆ. ಸೊ ಹಾಗಾಗಿ ಇದು ಕೂಡ ತಪ್ಪು. ಸಿ ಆಗತ್ತ ನೋಡ್ರಿ, ಸಿ. ಸಿ ನೆಕ್ಸ್ಟ್ ಚೆಕ್ ಮಾಡೋಣ. ಜಿ ನೋಡ್ರಿ, ಜಿ ಯಾಕೆ ಆಗೋದಿಲ್ಲ? ಜಿ ಯಾಕೆ ಆಗೋದಿಲ್ಲ ಅಂದ್ರೆ ಇದನ್ನ ನೀವು ಯಾವ್ದಾರ ಇದನ್ನ ಹುಡುಗ, ಇದು ಹುಡುಗ, ಇದು ವಿದ್ಯಾರ್ಥಿ, ಇದು ಕ್ರೀಡಾಪಟು ಅಂತೇಳಿ ತಗೊಂಡ್ರೆ ಎಲ್ಲ ವಿದ್ಯಾರ್ಥಿಗಳು ಹುಡುಗರು ಅಷ್ಟೇ ಆಗತ್ತೆ, ವಿದ್ಯಾರ್ಥಿಯೊಳಗೆ ಹುಡುಗಿಯರು ಇರ್ಬೋದು. ಸೊ ಹಾಗಾಗಿ ಇದು ಕೂಡ ಬರೋದಿಲ್ಲ ನೋಡ್ರಿ. ಇದು ಆಪ್ಷನ್ ಸಿ ನೋಡ್ರಿ, ಆಪ್ಷನ್ 3 ಸಿ, ಸಿ ಚಿತ್ರ ನೋಡ್ರಿ. ಯಾವ್ದಾರ ತಗೋರಿ ನೀವು, ಇದನ್ನ ವಿದ್ಯಾರ್ಥಿ, ಇದನ್ನ ಹುಡುಗ, ಇದನ್ನ ಕ್ರೀಡಾಪಟು ಅಂತೇಳಿ ತಗೊಂಡ್ರೆ ಕೆಲವು ಹುಡುಗರು ವಿದ್ಯಾರ್ಥಿಗಳಾಗಿದ್ದಾರ, ಕೆಲವು ವಿದ್ಯಾರ್ಥಿಗಳು ಕ್ರೀಡಾಪಟು ಆಗಿದ್ದಾರ, ಕೆಲವು ಹುಡುಗಿಯರು ಸರಿ, ಕೆಲವು ಹುಡುಗರು ಕ್ರೀಡಾಪಟು ಆಗಿದ್ದಾರೆ, ಕೆಲವು ವಿದ್ಯಾರ್ಥಿಗಳು ಕ್ರೀಡಾಪಟು ಆಗಿದ್ದಾರೆ, ಕೆಲವು ಹುಡುಗರು ಕ್ರೀಡಾಪಟು ಆಗಿದ್ದಾರೆ. ಹಿಂಗೆ ಮೂರು ಒಂದಕ್ಕೊಂದು ಇಂಟರ್ಲಿಂಕ್ ಅದಾವ ನೋಡಿ. ಇದನ್ನ ಯಾವ ಸರ್ಕಲ್ ತಗೊಂಡ್ರು ಕೂಡ ಹುಡುಗ, ವಿದ್ಯಾರ್ಥಿ, ಕ್ರೀಡಾಪಟು. ಕೆಲವು ವಿದ್ಯಾರ್ಥಿಗಳು ಹುಡುಗರಾಗಿದ್ದಾರೆ ಅಥವಾ ಕೆಲವು ಹುಡುಗರು ವಿದ್ಯಾರ್ಥಿಗಳಾಗಿದ್ದಾರೆ, ಕೆಲವು ವಿದ್ಯಾರ್ಥಿಗಳು ಕ್ರೀಡಾಪಟು ಆಗಿದ್ದಾರೆ ಅಥವಾ ಕೆಲವು ಕ್ರೀಡಾಪಟುಗಳು ವಿದ್ಯಾರ್ಥಿಯಾಗಿದ್ದಾರೆ, ಕೆಲವು ಹುಡುಗರು ಕ್ರೀಡಾಪಟು ಆಗಿದ್ದಾರೆ, ಕೆಲವು ಕ್ರೀಡಾಪಟುಗಳು ಹುಡುಗರಾಗಿದ್ದಾರೆ. ಹಿಂಗೆ ಒಂದಕ್ಕೊಂದೆಲ್ಲ ಕರೆಕ್ಟ್ ಅಂತೈತಿ. ನಿಮ್ಗೆ ಉತ್ತರ ಗೊತ್ತಿಲ್ಲದೆ ಇದ್ದಾಗ ಹಿಂಗೆ ಎಲಿಮಿನೇಷನ್ ಮೆಥಡ್ ಮೂಲಕ ಯಾವುದಲ್ಲ ಅಂತ ತೆಗೆದು ಹಾಕ್ಬಿಟ್ರೆ ನಿಮಗೆ ಆಪ್ಷನ್ ಸರಿ ಉತ್ತರ ಯಾವುದಂತ ಗೊತ್ತಾಗ್ತೈತಿ. ಸೊ ಮುಂದಿನ ನೀವು ಮಾಡ್ರಿ, ಒಂದು ಮಿನಿಟ್ ಹೋಮ್ವರ್ಕ್. ಎಸ್, ಇಲ್ಲಿಂದ ಅಷ್ಟು ನೋಡ್ಕೊರಿ, ಯಾವ ಮಾಡೇವಿ ಅವ್ನ ಬಿಟ್ಟು ಉಳ್ಕಿದ್ ನೀವು ಮಾಡ್ರಿ. ಎಸ್, ಈ ಎಲ್ಲ ಪ್ರಶ್ನೆಗಳು ಕೂಡ ಇವ ಆಪ್ಷನ್ಸ್ ಇರ್ತಾವೆ. ಸೊ ಇವಿಷ್ಟನ್ನು ಅಭ್ಯಾಸ ಮಾಡಿರಿ. ಮತ್ತೇನಾರ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಸ್ಯಾಟರ್ಡೇ ಆಧಾರಗಳು ಅನ್ನುವಂಥ ಪಾಠದ ಮೇಲೆ ಆನ್ಲೈನ್ ಕ್ವಿಜ್ ಇರ್ತೈತಿ, ನೀವು ಭಾಗವಹಿಸ್ಬೋದು. ಅದಕ್ಕೋಸ್ಕರ ಆ ಪಾಠವನ್ನು ಸ್ಟಡಿ ಮಾಡಿ ಅಂತ ಹೇಳ್ತಾ, ನಾಳೆ ಆ್ಯಸ್ ಯೂಸ್ವಲ್ ಲೈವ್ ಕ್ಲಾಸ್ ಬೆಳಗ್ಗೆ 6:30 ಇರ್ತೈತಿ. 6:30 ಲೈವ್ ಕ್ಲಾಸ್ನಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಶುಭ ಸಂಜೆ, ಧನ್ಯವಾದಗಳು.